ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶ್ರೀನಿವಾಸ್ ಮೇಡಮ್.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಬಗ್ಗೆನೇ ಕೇಳ್ಬೇಕಾಯ್ತು madam.
Okay, date of birth ಹೇಳಿ.
Date of
ಇಪ್ಪತ್ತೇಳು ಜನವರಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು.
ಇಪ್ಪತ್ತೇಳು
ಇಪ್ಪತ್ತೇಳು ಜನವರಿ
ಸಾವಿರದ ಒಂಬೈನೂರ ಎಪ್ಪತ್ತೇಳು.
ಎಪ್ಪತ್ತೇಳು. ಓಕೆ, ಹುಟ್ಟಿದ ಸಮಯ?
ಆರು ಮೂವತ್ತು ಮೇಡಮ್, ಸಾಯಂಕಾಲ.
ಸಂಜೆ. ಓಕೆ ಸರ್, ಮಾತಾಡಿ, ಮೇಡಮ್ ಇದ್ದಾರೆ, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್ ಮೇಷರಾಶಿ, ಭರಣಿ ನಕ್ಷತ್ರ ನಿಮ್ಮದು, ಗುರುವಾರ ಹುಟ್ಟಿರ್ತೀರಾ?
ಹೌದು ಮೇಡಮ್, ಹೌದು ಮೇಡಮ್, ಕರೆಕ್ಟ್ ಮೇಡಮ್.
ಸರ್ ಏನು ಪ್ರಶ್ನೆ ಸರ್ ನಿಮ್ಮದು?
ಮೇಡಮ್ ಭಾಳ ಕಷ್ಟ ಇದೆ, ಆರ್ಥಿಕ ಇಕ್ಕಟ್ಟು, ಆರೋಗ್ಯನೂ ಸರಿ ಇಲ್ಲ ಮೇಡಮ್.
ಆರೋಗ್ಯ ನಿಮಗೆ ರಾಹು ದಶೆ ನಡೀತಿದೆ, ಲಗ್ನದಲ್ಲಿ ಶನಿ ಇರ್ತಾರೆ, ನಾಲ್ಕನೇ ಮನೇಲಿ ರಾಹು ಇರ್ತಾರೆ.
ಹಾಂ
ಸ್ವಂತ ಮನೆ ಇದೆಯಾ?
ಹ್ಞೂ ಇಲ್ಲ ಮೇಡಮ್, ಬಾಡಿಗೆ ಮನೇಲಿ ಇದ್ದೀನಿ ಮೇಡಮ್.
ಯಾಕೆ ಸರ್ ಸ್ವಂತ ಮನೆ ಏನಾದರೂ ಕಳ್ಕೊಂಡ್ರಾ?
ಇಲ್ಲ, ಜಾಗ ಇದೆ, ಕಟ್ಟಿಲ್ಲ ಮೇಡಮ್.
ಹೌದಾ ಸರ್? ಇವಾಗ ನಿಮಗೆ ನಡೀತಾ ಇರೋ ದಶೆ ಬಂದು ರಾಹು ದಶೆ ನಡೀತಿದೆ.
ಊರಲ್ಲಿದೆ ಅದು.
ಅದಕ್ಕೆ ಮುಂಚೆ ನಿಮಗೆ ಟೂ ತೌಸಂಡ್ ಸಿಕ್ಸಿಂದ ಏನು ಕೆಲಸ ಮಾಡ್ತೀರಾ ಸರ್ ನೀವು?
ಇವಾಗ ಏನೂ ಇಲ್ಲ ಮೇಡಮ್. ಮುಂಚೆ ಸೇಲ್ಸ್ಮನ್ ಕೆಲಸ ಮಾಡ್ತಾಯಿದ್ದೆ, ಇವಾಗ ಬಿಟ್ಬಿಟ್ಟಿದ್ದೀನಿ ಕೆಲಸ.
ಹಾಂ,
ಮೂರು ವರ್ಷದಿಂದ ಕೆಲಸ ಇಲ್ಲ ಮೇಡಮ್.
ಮೂರು ವರ್ಷದಿಂದ ಕೆಲಸ ಇಲ್ಲ
ಹೌದು ಮೇಡಮ್.
ಸರ್. ನಿಮಗೆ ಎರಡು ಸಾವಿರದ ಮೂವತ್ತೊಂದರ ಮೇಲೆ ಟೈಮ್ ಚೆನ್ನಾಗಿದೆ. ಎರಡು ಸಾವಿರದ ಮೂವತ್ತೊಂದು
ಹಾಂ
ಎರಡು ಸಾವಿರದ ಮೂವತ್ತೊಂದರೆಗೂ ನಿಮಗೆ ಟೈಮ್ ಚೆನ್ನಾಗಿಲ್ಲ.
ಹಾಂ ಸರಿ ಮೇಡಮ್.
ಇವಾಗ ರಾಹು ದಶೆ ನಡೀತಾ ಇದೆ. ಮತ್ತು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಯಾರಿಗಾದರೂ ಏನಾದರೂ ಶಸ್ತ್ರಚಿಕಿತ್ಸೆ ಆಗಿದೆಯಾ, ಅಂದರೆ ಆಪ್ರೇಷನ್ ಆಗಿರೋದು ನಿಮ್ಮ ಕುಟುಂಬದಲ್ಲಿ
ಹಾಂ ಹಾಂ ಆಗಿದೆ ಮೇಡಮ್, ನಮ್ಮ ನಮ್ಮ ಮಿಸ್ಸಸ್ಗಾಗಿದೆ ಮೇಡಮ್.
ಆಗಿದೆಯಾ? ಅದನ್ನು ಹೇಳುತ್ತೆ ನಿಮ್ಮ ಮನೇಲಿ ನಿಮ್ಮ ತಾಯಿಗೋ ನಿಮ್ಮ ಮಿಸ್ಸಸ್ಗೋ ನಿಮ್ಮ ದೊಡ್ಡಮ್ಮ ಚಿಕ್ಕಮ್ಮದಿರ್ಗೋ ಯಾರಿಗಾದ್ರೂ ಈ ಥರ ಆಗತ್ತೆ ಅಂತ ಹೇಳುತ್ತೆ.
ಹೌದು ಮೇಡಮ್. ಹಾಂ
ಸೊ ಆಪ್ರೇಷನ್ ಆಗಿರುತ್ತೆ, ಮತ್ತು ತುಂಬ ದುಡ್ಡು ಮತ್ತು ಖರ್ಚು ಮಾಡ್ಕೊಂಡಿರ್ತೀರ, ಜಾಸ್ತಿ ದುಡ್ಡು ಲಾಸ್ ಆಗಿರುತ್ತೆ, ದುಡ್ಡು ಉಳ್ಸೋಕ್ಕಾಗ್ತಾಯಿಲ್ಲ ನಿಮಗೆ.
ಹೌದು. ಹ್ಞೂ ಹೌದು ಹೌದು ಮೇಡಮ್. ಹೌದು ಮೇಡಮ್.
ಹಾಗಾಗಿ ನೀವು ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಸರ್. ಪರಿಹಾರ ಅಂತಂದರೆ ನೀವು ತುಂಬ ನವಗ್ರಹ ಟೆಂಪಲ್ಗೆ ಹೋಗಬೇಕು, ಶನಿಯನ್ನು ತುಂಬ ಆರಾಧಿಸ್ಬೇಕಾಗುತ್ತೆ. ಶನಿವಾರ ಶನಿವಾರ ಎಲ್ಲಿ ಶನಿದೇವರ ಟೆಂಪಲ್ ಇದೆ ಅಲ್ಲಿಗೆ ಹೋಗಲೇಬೇಕು. ಅದ್ರ ಜೊತೆಗೆ ನೀವು ನಮ್ಮ ಇದಕ್ಕೆ ಸಂಸ್ಥೆ ನಂಬರ್ಗೆ ಕರೆ ಮಾಡಿ.
ಹ್ಞೂ
ಮುಖ್ಯವಾಗಿ ನಿಮಗೆ ಆರೋಗ್ಯ ಸಮಸ್ಯೆಗೆ <clears throat> ಒಂದು ಬ್ರೇಸ್ಲೆಟ್ನ ಕೊಡ್ತೀವಿ, ಅದನ್ನು ಹಾಕ್ಕೊಳ್ಳಿ.
ಹ್ಞೂ
ಇಲ್ಲಾಂದರೆ ನಿಮ್ಮ ಮನೆಯವರ ಆರೋಗ್ಯನೂ ತುಂಬ ಕೆಡುತ್ತೆ. ಎರಡು ಸಾವಿರದ ಮೂವತ್ತೊಂದರಲ್ಲಿ ಮೂವತ್ತೊಂದರಷ್ಟರಲ್ಲಿ ಯಾರನ್ನಾದ್ರೂ ನೀವು ಕಳ್ಕೊಳ್ಳೋವಂಥ ಚಾನ್ಸಸ್ ಕೂಡ ಇರುತ್ತೆ ನಿಮ್ಮ ಜಾತಕ ನೋಡಿದಾಗ.
ಹ್ಞೂ ಹ್ಞೂ
ಮೂವತ್ತೊಂದಾದಮೇಲೆ ಸುಧಾರಿಸ್ಕೊಳ್ತೀರಾ. ಅದಕ್ಕೋಸ್ಕರ ನಮ್ಮಲ್ಲಿ ಸಿಕ್ಕುವಂತಹ ನಮ್ಮ ನಂಬರ್ ಕರೆ ಮಾಡಿ ಸಿಕ್ಕುವಂತಹ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ ಸರ್,
ಹ್ಞೂ
ಓಕೆ ಓಕೆ,
ಹ್ಞೂ.
ಅದು ನಿಮಗೆ ಸುಧಾರಿಸುತ್ತೆ.
ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ದಾವಣಗೆರೆಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳಬೇಕು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೆರಡು ಏಪ್ರಿಲ್
ಓಕೆ,
ಇಪ್ಪತ್ತೆರಡು ನಾಲ್ಕು
ಹೇಳಿ.
ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು.
ಎಪ್ಪತ್ನಾಲ್ಕು. ಹುಟ್ಟಿದ ಸಮಯ?
ಮಧ್ಯಾಹ್ನ, ಬೆಳಗ್ಗೆ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಮಧ್ಯಾಹ್ನ,
ಒಂದು ಇಪ್ಪತ್ತು ಮಧ್ಯಾಹ್ನ ಅಲ್ವಾ?
ಅಲ್ಲ ಅಲ್ಲ, ಬೆಳಗ್ಗೆ ಬೆಳಗ್ಗೆ.
ಅಂದರೆ ರಾತ್ರಿ, ಮಿಡ್ ನೈಟ್.
ಹಾಂ, ಅರ್ಲಿ ಅರ್ಲಿ ಮಾರ್ನಿಂಗ್.
ಹಾಂ ಸರಿ, ಓಕೆ ಮೇಡಮ್.
One twenty
ಹಾಂ
ಹಾಂ
A M.
okay madam, ಮಾತಾಡಿ, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ ಮೇಡಮ್.
ಹಾಂ ನಮಸ್ತೆ ಮೇಡಮ್.
ಮೇಡಮ್ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸೋಮವಾರನಾ?
ಹಾಂ ಹೌದು ಮೇಡಮ್.
ಓಕೆ ಮೇಡಮ್, ಏನು ಪ್ರಶ್ನೆ ನಿಮ್ಮದು?
ಹಾಂ ಮೇಡಮ್, ಅವ್ರದ್ದು ರಾಹು ದಶೆ ರಾಹು ಭುಕ್ತಿ ಈಗ.
ಯಾರ್ದಿದು?
ಹಸ್ಬೆಂಡ್ದು.
ಓಕೆ, ರಾಹುದಶೆ ನಡೀತಿದೆ. ರಾಹುದಶೆ ರಾಹು ಭುಕ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ ಹಾಂ
ಏನು ಕೆಲಸ ಮಾಡ್ತಾರೆ ಮೇಡಮ್?
ಅವರು ಮಾಡಿರೋದು ಡಬಲ್ ಡಿಗ್ರಿ ಮಾಡಿದ್ದಾರೆ madam, M S C I G, but ಅವರು ಏನು ವರ್ಕು ಏನು ಮಾಡಲ್ಲ.
ಹ್ಞೂ
ಅದು ಯಾಕೆ ಅಂತ ಒಂದು ಸರಿ ಕೇಳಬೇಕಿತ್ತು ಒಂದು. ಆಮೇಲೆ ಅವ್ರದ್ದು ಈಗ ರಾಹು ದಶೆ ಲಗ್ನದಿಂದ ಹನ್ನೊಂದನೇ ಮನೆ ಬರುತ್ತೆ, ರಾಶಿಯಿಂದ ಎಂಟನೇ ಮನೆ ಆಗುತ್ತೆ.
ಹ್ಞೂ
ಬಟ್ ಅದು ಹೇಗೆ ಫಲ ಅಂತ ಹೇಳಿ ಕೇಳಬೇಕಿತ್ತು ಮೇಡಮ್.
ಲಗ್ನದಿಂದ ಹನ್ನೊಂದನೇ ಮನೆ ಒಳ್ಳೆ ಫಲನೇ ಕೊಡ್ತಾನೆ, ಆದರೆ ಹೆಣ್ಣು ಮಕ್ಳಿಗಾದರೆ ತುಂಬ ಒಳ್ಳೆ ಫಲ ಕೊಡ್ತಾನೆ.
ಹಾಂ ಹಾಂ
ಮತ್ತು ರಾಶಿಯಿಂದ ನೋಡಿದಾಗ ಎಂಟನೇ ಮನೆ, ರಾಶಿಯಿಂದ ಎಂಟನೇ ಮನೇಲಿ ಎಲ್ಲೋ ಒಂದು ಕಡೆ ಮನೇಲಿ ಜಗಳ, ಕುಟುಂಬದಲ್ಲಿ ಕಿರಿಕಿರಿನ ತಗೊಬರ್ತಾನೆ. ಮತ್ತು ತುಂಬ ಆಘಾತಕರವಾದ ವಿಷಯಗಳನ್ನ ಕೇಳೋ ಅಂಥದ್ದು ಸಡನ್ ಸಡನ್ ಇನ್ನು ಇವಾಗ ಸ್ಟಾರ್ಟ್ ಆಗಿದೆ ಅವ್ರಿಗೆ.
ಹ್ಞೂ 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 ಹೌದು.
ಹಾಂ, ಮತ್ತು ರಾಹು ಇರ್ತಾರಲ್ಲ, ಆ ಮನೆ ಅಧಿಪತಿ ಕುಜ,
ಹ್ಞೂ ಹ್ಞೂ ಹ್ಞೂ
ಅವರು ಬಂದು ನಿಮಗೆ ಬುಧನ ಮನೇಲಿ ಇರ್ತಾರೆ, ಲಗ್ನದಿಂದ ಆರನೇ ಮನೇಲಿದ್ದಾರೆ.
ಹೌದು ಹೌದು ಹೌದು.
ಹಾಂ, ಅದಕ್ಕೆ ನಿಮ್ಮ ಮನೇಲಿ ಸ್ವಲ್ಪ ಜಗಳಗಳು ಜಾಸ್ತಿ ಆಗುತ್ತೆ, ಕುಟುಂಬದ ವಿಷಯದಲ್ಲಿ ಸ್ವಲ್ಪ ಜಗಳಗಳು ಜಾಸ್ತಿ ಆಗುತ್ತೆ, ಮನಸ್ತಾಪ ಜಾಸ್ತಿ ಆಗುತ್ತೆ, ಮತ್ತು ಆರೋಗ್ಯದ ಸಮಸ್ಯೆ ಕೂಡ ಆಗ್ಬೋದು, ನರಗಳ ಒಂದು ತೊಂದರೆ ಕೂಡ ಆಗ್ಬೋದು.
ಹ್ಞೂ ಓಕೆ ಓಕೆ ಅಂದರೆ ಯಾರಿಗೆ ಅಂದರೆ ಮ ಕುಟುಂಬದಲ್ಲಾ ಮೇಡಮ್ ಅವ್ರಿಗಾ?
ಆ ಥರ ಏನಾದರೂ ಕಾಣಿಸ್ಕೊಳ್ತಿದ್ಯಾ ಹೇಳಿ?
ಆ ಕುಟುಂಬದಲ್ಲಾಗುತ್ತಾ ಅಥವಾ ಮನೇಲಾಗುತ್ತಾ?
ಕುಟುಂಬದಲ್ಲ ಅವ್ರೀಗ ಅಂತ ಕೇಳಿದ್ರು.
ಅವರಿಗೆ ಅಂತಂದರೆ ಕುಟುಂಬ ಅಂತಂದರೆ ಮನೆಯೆಲ್ಲ ಮನೆ ಸದಸ್ಯರೆಲ್ಲ ಇವತ್ತು ನಿಮ್ಮ ಮನೇಲಿ ಆಗ್ಬೋದು, ನಾಳೆ ದಿನ ನಿಮ್ಮ ಕುಟುಂಬದಲ್ಲೆಲ್ಲ ಸೇರಿಕೊಂಡಾಗ ಆಗ್ಬೋದು. ಇನ್ನು ರಾಹು ದಶೆ ಬೇಜಾನ್ ಟೈಮ್ ಇದೆ, ಎರಡು ಸಾವಿರದ ನಲವತ್ತೆರಡರವರೆಗೂ ಇದೆ. ಹಲೋ,
ಓಕೆ, ಲೈನ್ ಕಟ್ ಆಗಿದೆ.
ಹ್ಞೂ, ಕರೆ ಕಟ್ಟಾಗಿದೆ.
ಓಕೆ
ಅವರು ನೋಡಿ, ತುಂಬ ಹೆಚ್ಚಿನ ಮಾಹಿತಿ ಅಂದರೆ ನಮ್ಮ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಹೇಳಿ.
ಸರಿ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಕನ್ಯಾ ರಾಶಿ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದ ಮೇಡಮ್.
ಇಷ್ಟೊತ್ತು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಎಲ್ರಿಗೂ ಪರಿಹಾರ ಕೂಡ ಹೇಳ್ತಾ ಬರ್ತಾ ಇದ್ದೀನಿ.
ಹ್ಞೂ ಹೌದು,
ಬರೀ ಪ್ರಶ್ನೆ ಕೇಳೋದಲ್ಲ, ಪರಿಹಾರ ಕೂಡ ಮಾಡ್ಕೊಳ್ಳಿ, ಅವಾಗೆಲ್ಲೋ ನಿಮ್ಮ ಮನೇಲಿ ಸುಧಾರಿಸುತ್ತೆ, ನೀವು ಕೂಡ ಸುಧಾರಿಸ್ಕೊಳ್ತೀರಾ ಅಂತ ಹೇಳ್ತಾ ಎಲ್ಲ ನನ್ನ ಕರ್ನಾಟಕದ ವೀಕ್ಷ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.
ಎಸ್ ಹೌದು, ಸಾಕಷ್ಟು ಜನ ಕರೆ ಮಾಡಿ ಪರಿಹಾರವನ್ನು ಪಡ್ಕೊಂಡು ಹೇಳಿದ್ದಾರೆ. ಖಂಡಿತ ಅದನ್ನು ಮಾಡಿದ್ರೆ ಒಳ್ಳೇದಾಗತ್ತೆ. ಈ ಸಾಕಷ್ಟು ಜನ ಪರಿಹಾರವನ್ನು ತಗೊಂಡು ಮಾಡಿ ಅವರ ಒಪಿನಿಯನ್ ಕೂಡ ಹೇಳಿದ್ದಾರೆ, ಸಕ್ಸಸ್ ಆಗಿದೆ, ಒಳ್ಳೇದಾಗಿದೆ ಅಂತ ಹೇಳಿ. ಖಂಡಿತ ನೀವು ಕೂಡ ಏನು ಪರಿಹಾರ ತಿಳಿಸ್ಕೊಟ್ಟಿದ್ದಾರೆ ಅದನ್ನು ಮಾಡಿದ್ರೆ ನಿಮ್ಮ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ.